ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಮೆಣಸಿನಕಾಯಿಯಿಂದ ಯಾವ ರೀತಿಯಾಗಿ ನಿಮಗೆ ಶತ್ರುಗಳು ಕಾಟ ಕೊಟ್ಟರೆ ಶತ್ರುನಾಶ ಮಾಡುವುದು ಎಂದು ಹೇಳಿಕೊಡುತ್ತೇವೆ. ಈ ಒಂದು ಬಲಿಷ್ಠವಾದ ಪ್ರಯೋಗದಿಂದ ನಿಮ್ಮ ಶತ್ರುಗಳು ನಿಮಗೆ ತೊಂದರೆ ಕೊಡುತ್ತಿದ್ದರೆ ದೂರವಾಗುತ್ತದೆ. ನಿಮ್ಮ ಶತ್ರುಗಳು ಯಾರೇ ಇದ್ದರೂ ಸಹ ಅವರು ನಿಮಿಷಾರ್ಧದಲ್ಲಿ ನೀವು ಮಣ್ಣು ಮುಕ್ಕಿಸಬಹುದು. ಈ ಒಂದು ತಂತ್ರವನ್ನು ಯಾವ ರೀತಿಯಾಗಿ ಮಾಡೋದು ಎಂದು ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಮೊದಲಿಗೆ ನಿಮಗೆ ಯಾರು ಶತ್ರುಗಳು ಕಾಟ ಕೊಡುತ್ತಿರ್ತಾರೆ ಅವರ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ರಮೇಶ್ ಎಂದು ಬರೆದುಕೊಳ್ಳಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿ ಬರೆದುಕೊಳ್ಳಬೇಕು. ನಂತರ ನೀವು ಈ ಒಂದು ಮೆಣಸಿನಕಾಯಿಗೆ ಒಂದು ಸೂಜಿಯನ್ನು ಚುಚ್ಚಬೇಕು. ಆಗ ಈ ಒಂದು ಮಂತ್ರವನ್ನು ಹೇಳಬೇಕು. ಓಂ ಮಹಾಕಾಳೇ ಶತ್ರುನಾಶ ವಿನಾಶಿನಿ ನಮೋ ನಮಃ. ಈ ಒಂದು ಮಂತ್ರವನ್ನು ಹೇಳಿ ಇನ್ನೊಂದು ಮೆಣಸಿನಕಾಯಿಯನ್ನು ಚುಚ್ಚಿಬಿಡಿ. ಈ ರೀತಿಯಾಗಿ ಚುಚ್ಚಿ ಅವರು ತಿರುಗಾಡಿ ಬರುವಂತಹ ರಸ್ತೆಯಲ್ಲಿ ಈ ಒಂದು ಮೆಣಸಿನಕಾಯಿಯನ್ನು ಹಾಕಿ ನೀವು ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬೇಡಿ. ಹಾಗೆ ಬಂದು ಮನೆಗೆ ಕಾಲು ಕೈಯನ್ನು ತೊಳೆದುಕೊಳ್ಳಿ. ನೀವು ಮನಸ್ಸಿನಲ್ಲಿ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಬೇಕು. ನಮ್ಮ ಶತ್ರುಗಳು ನಾಶವಾಗಿದ್ದಾರೆ, ನಮಗೆ ಸಂತೋಷವಾಗಿದೆ ಎಂದು ಹೇಳಿಕೊಂಡು ಮಹಾಕಾಳಿಗೆ ನಮಸ್ಕಾರವನ್ನು ಅರ್ಪಿಸಿ. ಈ ಒಂದು ತಂತ್ರವನ್ನು ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.